ಅಲ್ಲಿ ನೋಡ್ಬೇಡ.
ಅಲ್ಲ ಒಳಗ.
ವಾವ್.
ಶಂಕರಿಗೆ ಭ್ರಷ್ಟ ಮಹಿಷನ ಹೊಟ್ಟೆ ಬಗೆದು ಬೆಟ್ಟ ಕೊಳ್ಳ ಕಿಳಿದರೇನುಕ ಸೃಷ್ಟಿಗಳು ಪಟ್ಟದ ಬ್ರಹ್ಮನ ಶಿರವನರಿಸಿದ ಪರಮ ಪಾರ್ವತಿಗೆ. ವರ್ಷ ಬಾಡೆ ಮತ್ ನೀ ಹಾಕ್ಬೇಕಿಲ್ಲ.
ಕಟ್ ಕಟ್ ಅಂದ್ರ ಬರ್ಲಕ್. ಹಾ, ನಿಲ್ಲೋಣ ನಿಲ್ಲೋಣ. ನಮ್ಮ ರಾತ್ರಿಗಿಂತ ನನ್ನ ಮಕ್ಕ ಭಾಳ ತೋರ್ಸಕ್ಕಾಗಿದ್ದಿಲ್ಲ. ಸೊ ಈಗ So this is what your Vishwa. Friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ನಾನು ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿಪ್ಪ, ನಮ್ಮ ಜಾಮರ್ ಮನಿ ಓಪನಿಂಗ್ ಐತಿ. ಸೊ ನೀವು ಸ್ಟಾರ್ಟ್ ಆದಾಗ ನೋಡಿರಂತಂತೆ ಅನ್ಕೊಂಡಾನಿ. ಸೊ ಇವತ್ತಿನ ಲಾಕೊಳಕ ಓಪನಿಂಗ್ ಹೆಂಗೆ ಹೆಂಗೆ ಆಗುತ್ತೆ ಅಂತ ತೋರಿಸ್ತಾನಂತೆ, ಬರ್ರಿ. ಸೊ ಈಗ ಏನು ಮಾಡಕತ್ತಾರ ಅಂತೆಲ್ಲ ತೋರಿಸ್ತಾನಂತ. ಸೊ ಈಗ ಲಾಗ್ ಸ್ಟಾರ್ಟ್ ಮಾಡೇನಿ. 4:30 ಸುಮಾರು ಮಕ್ಕೊಂಡಿದ್ದೆ, ಈಗ ಒಂದು 6:47 ಆಯ್ತು. ಸೊ ಬರ್ರಿ, ಇಲ್ಲೇ ಗಂಗಾ ಪೂಜೆ ಮಾಡ್ತಾರೆ.
ನೀರ್ ಬರ.
ಈ ನಮ್ಮ ಉತ್ತರ ಕರ್ನಾಟಕಕ್ಕೆಲ್ಲ ಹೋಗತಿ.
ಪೂಜಾ ಅಂತ ಹೇಳೋದನ್ನ.
ಹಾ. ಗಂಗಾ ಪೂಜೆ ಮಾಡ್ತಾರೆ ಈಗ. ಎಲ್ಲ ಅಡುಗೆ ಪ್ರಿಪ್ರೇಷನ್ ಎಲ್ಲ ಮಾಡಕತ್ತಾರೆ. ಸೊ ಇಲ್ಲೆಲ್ಲ ಅಡುಗೆ ಮಾಡಕ್ಕೆ ನೋಡ್ರಿ, ಈಗ ಉಪ್ಪಿಟ್ಟು ಮಾಡಕ್ಕೆ ಇಟ್ಟಾರ ಇಲ್ಲೇ. ಇದು ಗಂಗಾ ಪೂಜೆ ಮಾಡಿ ಅಲ್ಲೇನು ಕಾಣತ್ತಲ್ಲ ಆಕಳ, ಆಕಳ ತೊಗೊಂಡು ಒಳಗೆ ಹೋಗೋದಂತ. ನಾ ಎದ್ದ ಅವೆಲ್ಲ ಆ ಕಡೊಂದು ಆ ಕಡೊಂದು ಕಡೊಂದು ಅದು ಚೆಂಡು ಹೂವಿಂದೆಲ್ಲ ಹಾಕಿ ಅಲ್ಲಿ ಮೇಲೆ ತೋರಣ ಕಟ್ಟಿ ಈಗ ಇಲ್ಲಿ ಹೂ ಹಾಕ್ಬೇಕು ಆ ಕಡೆ ಮಗ್ಲಿಂದ. ಸೊ ಹಿಂಗೆ ನಡ್ದತ್ ನೋಡ್ರಿ ಈಗ ಸದ್ಯ ಕೊಟ್ಟ ಅಡುಗೆ ಮಾಡತ್ತಾರ. ಇದು ನಮ್ಮ ಮಮ್ಮಿ, ಇದು ನಮ್ಮ ಅಮ್ಮ, ಇದು ನಮ್ಮ ಅತ್ತಿ, ಇದು ನಮ್ಮ ಅತ್ತಿ, ಇದು ನಮ್ಮ ಅಂಟಿ. ಆತಿಲ್ರಿ ಬೇ, ಆತಿಲ್ಲ. ಪೂಜೆ ಮಾಡ್ತಾರೆ.
ಹಿಂದ್ ಬಾಲಕ್ ಬಾನಿ.
ಆಕಳನ್ನ ಪೂಜೆ ಮಾಡಿ ಕರ್ಕೊಳ್ಳೋದು ಒಳಗೆ.
ಇಲ್ಲ ಇಲ್ಲ, ನಿಧಾನ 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 ನಿಧಾನ.
ಅಷ್ಟೇ ಒಂದ್ ಹನಿ ಇದು ಮಾಡ್ತಾರ. ಮೊದಲು ಬಾಲಕ್ ಹಚ್ಬೇಕು. ಹಿಂದ ಅವ್ ಹಚ್ತಾನ ಇಲ್ಲಿ ಬಾಲ ಪೂಜೆ ಮಾಡಿ.
ಅಷ್ಟ ಅಕ್ಕಿ ಕಾಳು.
ಇವಾಗ ಈ ಬಳಿಲಿ ನಡುವಿನ ಬಳಿಲಿ ಅಲ್ಲ.
ಇವ ಎಲ್ಲ ಆಗೈತೆ. ಹಲ್ಲು ಹೋದ್ರೆ ಏನಾಗುತ್ತೆ? ತಲೆ ಕಟ್ಸೋಬನ್ನಿ. ಹ್ಞೂ. ಹೆಸರು ಹೇಳ್ರಿ ನೋಡು ನೋಡಿ ಸ್ವಲ್ಪ. ಹಾ.
ಸುಜಾತತ್ತಿ ಹೇಳ್ತಾಳ ನೋಡ.
ಹೇಳ್ತಾ ತಡಿ.
ನಜಾನ್ ಹೆಸರು ದಿನಾ ಕೇಳ್ತಾನೆ ಅಂದ್ರ ಒಂದ್ ಸ್ವಲ್ಪ ವೆರೈಟಿಯಿಂದ ಬರ್ತಿತ್ತು. ಅದೇನು?
ಜಲದೇವತಾ ಲಿತ ಗಂಗೇಶನಾಥ ಗಂಗೇಶನಾಥ ಶನಿ ಪ್ರಸಾದ ಜನಾಧಿಪತಿ ಶ್ರೀ ವೇದ ಕಾಲೋಪತಿ ವಿಶ್ವಕರ್ಮ ಬಂಧು ಬಳಗ ನಿರ್ಮಾಣಿತ ಪ್ರಣಯ ಪೂರ್ವ ಲಿಖಿತಂ ಗೋಪಾಧಿಪತಿ ಶ್ರೀ ಆಕಳ ಕಿಲ್ತದೈತಲ್ಲ.
ಹಾಪ, ಅದನ್ನ ಮಾಡತ್ತಾನೆ.
ಅದನ್ನ ಮ್ಯಾಲ ಹಾಕ್ರಿ ಯಾರ ಒಬ್ಬ ಕೈಯಾಗ. ಇದನ್ನ ಬೆಲ್ಲ ಇದನ್ನ ಕೊಡ್ರಿ.
ಇದನ್ನ ಕೊಡ್ಬೇಕಲ್ಲ.
ಅದಿಟ್ಬಿಡಿ ಮುಂದೆ ಕಡೆ ಹೋಗ್ತೈತೆ. ಮುಂದೆ ಇಡ್ರಿ, ಅದ್ ನೋಡಿ ಹೋಗ್ತೈತೆ. ಗೋಡ ಬಡಿಸಿ.
ಬಾಯ ಹಾಕಿರಿ ರೀ, ಬಾಯ ಕೊಟ್ರಿ ಬಾಳೆಹಣ್ಣು
ಅಲ್ಲ ಐತೆ, ಅಲ್ಲಿ ಇಟ್ಟಾರ, ಅಲ್ಲಿ ಇಟ್ಟಾರ.
ಮತ್ತೆ ಕಾಲ್ ಜರಿತೈತೆ ಅಲ್ಲೈತಲ್ರಿ.
ನೀ ಮುಂದ್ ಹೋಗ್ಯಪ್ಪ, ಮುಂದ್ ಹೋಗ್ ನೀ. ಹೋಗ್ಬಾರ್ದನ? ಆಕಳ ಹೆಜ್ಜೆ ಇಡ್ಬೇಕು.
ಹಾಗಾದ್ರೆ ಓದ್ತೀನಿ ಕೊಡಾರಿ ಹೆಗಲಿ ಮ್ಯಾಗ ಅಕ್ಕಿ ಕಾಳು ಹಾಕಿ ಇಟ್ಬಿಡ್ರಿ. ಹಾಗಾದ್ರೆ ಅಕ್ಕಿ ಕಾಳು
ಹಾ.
ಮುಂದ್ಕೋ, ಇನ್ನೊಂದಿಟ್ಟು ಮುಂದ್ಕೋ. ಇದ್ರ ಮ್ಯಾಟ ತಗದ ಮ್ಯಾಲ ಹಾಕ್ಬಿಡ್ಲಿ.
ಕೆಳಗ ಅಷ್ಟ ಅಷ್ಟ ಸಾಕು, ಅಷ್ಟ ಬಗ್ಗೆ.
ಅಲ್ಲ, ಒಳಗೆ.
ಅಪ್ಪಾಜಿ ಹಿಡ್ಕೊಲ್ಲ.
ಎಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊತಾನೆ. ಬರ್ರಿ, ಒಳಗ್ ಬರ್ರಿ.
ಇಲ್ಲಿ ಅಕ್ಕಿ ಕಾಳು ಹಾಕ್ಬೇಕು ಜಗ್ಗಿ ಮೇಲೆ.
ಸುಜಾ, ಇಡ್ರಿ ಪಟ ಪಟ. ಹೊರಗಿನ ತೋರಿಸ್ತೇವೆ ಒಂದ್ ತಡಿಯಲ್ಲೇ. ಏನಲ್ಲ, ಏನ ಚಾವಿ ಇದಾ?
ಆರಾಮ್ ಆಕತಿ ಅವ್ರೆಲ್ಲ.
ಆಕಳ ಮನ್ಯಾಗೆಲ್ಲ ಅಡ್ಡಾಡಕತ್ತೈತಿ. ಸೊ ಈಗ ನೆಕ್ಸ್ಟ್ ಪೂಜೆ ಸ್ಟಾರ್ಟ್ ಆಕೈತಿ. ಹೋಗ್ಬೇಡ. ಸೊ ಗೋಧಿ ಹುಗ್ಗಿಗೆಲ್ಲ ರೆಡಿ ಮಾಡತ್ತ. ಓಯಪ್ಪ, ಮಸ್ತ್. ನಮ್ಮ ಅತ್ತಿ ರಂಗೋಲಿ ನೋಡ್ರಿಪ್ಪ, ಇದ್ದೆ ಒಂದು 10-15 ವರ್ಷದಿಂದ ಇದ ಒಂದು ರಂಗೋಲಿ ಹಾಕತ್ತಾರ ಆಕಿ. ಸಣ್ಣಂದಿರ್ತಾನ. ಸೊ ಇಲ್ಲಿ ಒಳಗೆ ಏನು ಮಾಡತ್ತಾರಪ್ಪ ಅಂತೇಳಿ ಅಂತಂದ್ರೆ ಹಾಲು ಉಗ್ಸಾಕತ್ತಾರ. ಇದು ಹೊಗಿ ಹಿಡ್ದೈತಿಲ್ಲ. ಅಯ್ಯವ್ವ ಕಣ್ಣ.
ಬರ್ತತನಿಲ್ಲದ.
ಬರ್ತೈತಿ. ಈಗ ಉಕ್ಕಿದುವ ಹಾಲ?
ಉಕ್ಕಿದು.
ಉಕ್ಕಿದುವ. ಈಗ ಇದಕ್ಕೆ ಸೀರೆ ಉಡ್ಸಾಕತ್ತೈತಿ. ಇದಕ್ಕೆ ಮುಖವಾಡ ಹಾಕ್ತಾರಂತ, ಲಕ್ಷ್ಮಿ ಮುಖವಾಡ. ಸೊ ನಿಮಗೆ ಸಿಗ್ತಾರಂತ ತಡೀರಿ. ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾರ.
ಇಲ್ಲಿ ಚಂದ ಹಾಕ್ತಿ, ಅಲ್ಲಿ ಚಂದ ಹಾಕಿದ್ದಿಲ್ಲ, ಅದು ಅಲ್ಲಿ ಮುಂದೆ ಹಾಕಿದ್ರು. ಎದನ್ನ? ಈ ಮರಿ. ವರ್ಷ ಬಾಡೆ, ಮತ್ ನೀ ಹಾಕ್ಬೇಕಿಲ್ಲ. ಚಂದ ಹಾಕ್ತಾನ್ರಿ, ಚಂದ ಹಾಕೋದಕ್ಕೆ ನಾವು ಹೇಳಿದೆ. ಇವ ಅಕ್ಕಿ ಹಿಟ್ಟು ಹಾಕ್ತಾನ.
ಸ್ವಲ್ಪ ಸರಿ.
ಅಕ್ಕಿ ಹಿಟ್ಟು ಹಾಕ್ಯಾನ ಅದನ್ನ. ಕೈ ಮಾತ್ರ ಸುದ್ದೈತಿ.
ಅಯ್ಯೋ, ಒಂದ್ ಸ್ವಲ್ಪ ದೂಕ್ಲ ನಿನ್ನ.
ಈ ಚಂದ ಕುಂದ್ರ.
ಇದಂತೂ ನಿಮ್ಗೆ ಗೊತ್ತೈತಿ, ಇದು ನನ್ನ ರಂಗೋಲಿ ಅಂತಂತ ಹೇಳಿ ನಾ ಕಾಯಂ ಹಾಕುವಂಥ ರಂಗೋಲಿ. ಇವರಿಬ್ರು ಹೆಸರು ಮಾಡ್ಕೊಳತ್ತಾರ ಮ್ಯಾಗಿಂದ ಎಡಿಟ್ ಮಾಡಿ. ಅಲ್ಲಿ ನೋಡಲ್ಲ, ನಿನ್ನ ಮಗ ನೋಡ, ಗುಂಪಿ ಗುಂಪಿ ಇಡಾಕತ್ತ.
ಉತ್ತರ ಕರ್ನಾಟಕ ಹೋಗತ್ತಿದೆ.
ಅಲ್ಲಿ ನೋಡಲ್ಲ, ನಮ್ಮ ಹಾಕತ್ತ ನಿನ್ ಗುಂಪಿ ಗುಂಪಿ ಬೆಳಕತ್ತ ನಿಂದ ನಿನ್ ಮಗಂದ.
ನಮ್ ಗುಂಪಿನ ನೋಡಪ್ಪ.
ಹಾಕ್ರಿ ಹಾಕ್ರಿ, ನಾವು ಒಳಗೆ ಲಕ್ಷ್ಮಿ ರೆಡಿ ಮಾಡ್ಬೇಕು. ಹಾಕಿದ ರಂಗೋಲಿನ ನಮ್ಮ ಅತ್ತಿ ನಮ್ಮ ಅಂಟಿ ಕೂಡಿ ಈ ರೀತಿ ಮಾಡ್ಯಾರ. ಜಾತ್ರೆ ಹಿಡ್ಸ್ಯಾರ ಒಂದು ಲೆಕ್ಕಕ್ಕ. ಸೊ ಹಿಂಗೆ ಕಾಣತ್ ನೋಡ್ರಿಪ್ಪ ಈಗ. ಏನು ಅಲ್ಲ, ಈಗೆಲ್ಲ ಹಿಂಗೆ ಅಡಿಗೆದೆಲ್ಲ ಆಗಕತ್ತೈತಿ. ಇಲ್ಲೆಲ್ಲ ಹಿಂಗೆ ಆಗೈತಿ ಈಗ.
ಇದು ಕಡಿಮೆ ಐತಲ್ಲ?
ಸೊ ಲಕ್ಷ್ಮಿಗೆ ಈ ರೀತಿ ರೆಡಿ ಮಾಡಿದೆ ನೋಡ್ರಿ. ಹಾಂ ನೋಡ್ರಿಪ್ಪ, ಉಪ್ಪಿಟ್ಟು ಒಗ್ಗರಣೆಯನ್ನ ಅವ್ರು ನಾಷ್ಟ ಮಾಡತ್ತಾರ. ಸೊ ನಾವು ನಾಷ್ಟ ಮಾಡತ್ತೀವಿ, ಬರ್ರಿ ನಾಷ್ಟ ಮಾಡೋಣ. ಅಲ್ಲಿ ಏನೋ ಐತಂತ, ದೇವ ಐತಂತ. ಅಲ್ಲಿ ದೇವ್ರ ಸ್ಥಾಪನೆ ಮಾಡಿದ್ರಿ. ನಮ್ಮ ಅಮ್ಮ ಕೊಡತ್ತೀನತ್ತಾರ. ಸೊ ಎಲ್ಲರೂ ನಾಷ್ಟ ಈಗ ಎಷ್ಟು ಚಂದಲ್ಲ ಹಿಂಗೆ ನಾಷ್ಟ ಮಾಡೋದು ಎಲ್ಲರೂ ಸೇರಿ. ಸೊ ಆಕಳ ಒಂದ ಪಾಪ ಒದರಾತ್ ಬಿಟ್ಟದ.
ಸೊ ಲಕ್ಷ್ಮೀ ಪೂಜೆ ಮಾಡಕ್ ಬಂದಾರನ. ನಾಷ್ಟ ಮಾಡಕತ್ತೀರನ ಅಮ್ಮ? ಹೋಯಪ್ಪ.
ಯಾರು ಮಂತ್ರ ಸುಳ್ಳು ಅಂತಾರೋ ಕರೆ ಅಂತಾರೋ ರೊಕ್ಕ ತೊಗೊಂಡ್ಬರ್ತಾರಂದ್ರ ನೀವೇನ್ ತಂದ್ಕೊಂಡ್ರಪ್ಪ?
ಅಮ್ಮ, ರಾತ್ರಿ ಮಾವ ನಿನ್ನಂಗ ಹುಡ್ಕ್ಯಾಡಿ ಹುಡ್ಕ್ಯಾಡಿದ.
ನಾನ?
ಹಾ, ನೀ ಮಕ್ಕೊಂಡಿದ್ದಿ. ನಮ್ಮ ಅಮ್ಮನ ಅಣ್ಣನ ಮಗ ರೀ. ನಮ್ಮ ಸ್ವಾದರ ಮಾವನ ಲಗ್ನದಾಗೆಲ್ಲ ತೋರಿಸಿದ್ನಲ್ಲ, ನಮ್ಮ ಸ್ವಾದರ ಮಾವನ ಲಗ್ನ ಮಾಡಿದ್ದ ನಮ್ಮ ಮಾವನ, ನಮ್ಮ ಅಮ್ಮನ ಅಣ್ಣನ ಮಗ. ಸೊ ಅತ್ತಿ ಹಳೆ ಕುಂತ್ಕೊಂಡು ಅಲ್ಲಿ ಕೂಡ ಅತ್ತಿ ಹಳೆ, ನಾವು ಇಲ್ಲಿ ಅತ್ತಿ ಹಳೆ.
ಆರ್ತಿ ಇನ್ನೊಂದ್ ಐತೆ ಅಕ್ಕ.
ಸೊ ಇಲ್ಲಿ ನೀವೀಗ ನೋಡ್ಬೋದ್ರಿ, ಅಮ್ಮ ಚಪ್ಪಲಿ ಹಚ್ಚತ್ತಾಳ, ಮಮ್ಮಿನೂ ಬದ್ನಿಕಾಯಿ ಹಚ್ಚತ್ತಾಳ. ಇಲ್ಲಿ ನಮ್ಮ ಕಾಕ ನಮ್ಮ ಅಂಟಿ ನೋಡ್ರಿ ಹೆಂಗೆ ಚಪ್ಪಲ್ ಹಚ್ಕೊಳತ್ತಾರ, ಹಚ್ಚತ್ತಾರ. ನಮ್ಮ ಅಂಟಿ, ನಮ್ಮ ಕಾಕ, ನಮ್ಮ ತಂಗಿನೂ ಅವ್ರ ಜೋಡಿ ಆಗ್ಯಾಳ. ನಮ್ಮ ತಂಗಿ ಈಗ ಎದ್ದು ಬಂದು ನಾಷ್ಟ ಮಾಡತ್ತಾಳ, ಕೇಕಿ ಪಾರ್ಟಿ ಕೊಡತ್ತಾಳ. ಸೊ ಹಿಂಗೆ ನಡ್ದೈತಿ ಈಗ. ಇಲ್ಲಿ ಒಳಗೆ ಪೂಜೆದು ಏನಾಗೈತಪ್ಪ ಅಂತಂತಂದ್ರೆ ನನ್ನ ತೋರ್ಸೋಕ್ಕಾಗವಲ್ದು, ನಾ ಏನು ಆಗೇನಂತಂದು ಅಂತೇಳಿ. ಸೊ ಇಲ್ಲೆಲ್ಲ ಅನ್ನದೊಂಡಿ ಮಾಡ್ಯಾರ ನೋಡ್ಬೋದು. ಹೋಮ ಅಂತೂ ಆಗಲೇ ಸ್ಟಾರ್ಟ್ ಆಗೈತೆ. ಇದನ್ನೆಲ್ಲ ತೋರ್ಸಿ ನಿಮಗೆ ಹೋಮ ಎಲ್ಲ ಸ್ಟಾರ್ಟ್ ಆಗೈತೆ. ಸೊ ಒಳಗೆ ಲಕ್ಷ್ಮೀ ಪೂಜೆ ಮಾಡ್ಯಾರ ತಡ್ರಿ, ತೋರಿಸ್ತಾನೆ ಅದನ್ನೊಂಚೂರು. ಲಕ್ಷ್ಮೀ ಪೂಜೆ ಮಾಡ್ಯಾರ. ಆ ಹೂವು ನಾವು ಎಷ್ಟು ಚಂದ ಏರ್ಸಿದ್ದೆ ನೋಡೋದು, ಕೆಳಗೆ ಹೆಂಗೆ ಬೀಳ್ಸ್ಯಾರ ಮತ್ತೆ. ಸೊ ಈಗ ಈ ರೀತಿ ನಡ್ದತ್ ನೋಡ್ರಿಪ್ಪ. ನಾವು ಒಂದು ಅಂಗಿ ಹಾಕೊಂಡು ರೆಡಿ ಆಗೇವಿ. ತಡೀರಿ, ತೋರಿಸ್ಬಾರ್ದು, ತೋರಿಸ್ತಾನಂತ ತೋರ್ಸಾಕ ಆಗಂಗಿಲ್ಲ ಅಂತ ಕಾಣತೈತಿ ಬಹುಶಃ. ಸೊ ಈಗ ನಾವು ಈ ರೀತಿ ರೆಡಿ ಆಗೈತಿ. ಇದು ಒಂದು ಹೊಸ ಅಂಗಿ ತೊಗೊಂಡಾನಿ ಮೊನ್ನೆ ಬೆಂಗಳೂರು ಮೆಜೆಸ್ಟಿಕ್ ಒಳಗೆ. ಸೊ ಈಗ ಮುಂದೆ ಸಿಗ್ತಾನಂತ ನಿಮ್ಗೆ. ನಾನು ರೆಡಿ ಆಗೇನಿ. ನಮ್ಮ ಮತ್ತೆ ಡ್ರೆಸ್ ಕೊಟ್ಟಾಳ, ಆ ಡ್ರೆಸ್ ಇಟ್ಬಿಟ್ಟು ಬಂದು ನಾರ್ಮಲ್ ಹಾಕೊತಾರಂತೆ. ಬರ್ರಿ, ನಿಮಗೆ ಸಿಗ್ತಾನಂತೆ ಮುಂದೆ. ಬೆಳಗ್ಗೆ ರಾತ್ರಿಗಿಂತ ನನ್ನ ಮಕ ಭಾಳ ತೋರ್ಸಕ್ಕಾಗಿದ್ದಿಲ್ಲ. ಸೊ ಈಗ ತೋರ್ಸಾಕತ್ತೇನೆ. So this is what your Vishwa. ಅಲ್ಲಿ ನೋಡ್ಬೇಡ.
ನಾನು ನಿನ್ನ ನೋಡಕ್ಕೆ. ಅಲ್ಲಿ ಅತ್ತಿ ಕಡೆ ಕಟ್ಟಿಸ್ಕೊ.
ಆ ಕಡೆ ನೋಡಿ.
ಯಾರು ತುಳಿಂಗಿಲ್ಲ.
ಬರ್ತಾರಂತ.
ದಬ್ ಬಿಟ್ಟು ಹಿಂಗೆ ಕಟ್ಯಾರ.
ಕಟ್ ಕಟ್ ಅಂಗ್ರಾಗ ಬರ್ಲಕ್ಕ.
ಆ ಇವನ ಕಂಕಣ ಕಟ್ಕೊಂಡು ಅಷ್ಟ್ರಿಗೇನು.
ಅಗ್ನಿ ಒಳಗೆ ಪ್ರವೇಶ ಮಾಡ್ಬೇಕಾಗಿದ್ದಲ್ಲಿ ಪ್ರಣಯ ಪೂರ್ವ ಐದು ಮಂದಿ ದೇವತೆಗಳಿಂದ ಅಗ್ನಿ ಪ್ರವೇಶ, ಅಗ್ನಿ ದೇವತಾ ಅನ್ನಪೂರ್ಣ ದೇವತಾ ಅನುಗ್ರಹ ವರ್ಣಾರ್ಪಣಾರ್ಥಂ ಅಗ್ನಿ ದೇವತಾ ಲೇಪ ಐದು ಮಂದಿ ಮುತ್ತೈದರ್ಪಣಾರ್ಥನಾಮೃತಮ್ಯಾಸನ ಪ್ರಿಯ ಧರ್ಮಾಂಡ ಪ್ರದರ್ಶನಾರ್ಥನಾಮೃತಂ ಅಗ್ನಿ ಪ್ರವೇಶಂ.
ಇದನ್ನೆಲ್ಲ ಬಳಗ.
ಆರತಿ ಮಾಡ್ರಿ, ಅವ್ರಿಬ್ಬರಿಗೂ ಆರತಿ ಮಾಡ್ರಿ. ಮಾಡ್ಕೇಸ ಇದಕ್ಕೂ ಅಗ್ನಿಗೂ ಆರತಿ ಮಾಡ್ರಿ.
ಅದೇ ಪೂರ್ಣ ಇದೆ.
ಮತ್ತೊಂದು ಅದಕ್ಕಿಂತ ಸಣ್ಣದೊಂದು ಹುಡುಗಿನೂ ಅಲ್ಲೇ ಇದಕ್ಕನ ಕೊಟ್ಟರು ಅವ್ರ ಅದು ಇದಕ್ಕೆ.
ಹಾಂ ಹಾಂ.
ಅನ್ಸಾವತ್ತಿ, ಕಮ್ ಕಮ್ ಅನ್ಸೂಯಾ ದೇವಿ.
ಹಾ, welcome.
ನಮ್ಮ ಅತ್ತಿ ಬಂದ್ ನೋಡ್ರಿ, ಅನ್ಸಾವತ್ತಿ.
ಯವ್ವ, ಎಲ್ಲಿ ಬರ್ತೀವಿ? ಏ.
ತ್ರಿಗುಣವಲಿ ಗುಂಡ ಹೂಡಿ ದುರ್ಗುಣ ಸದಿ ಮಾಡಿ, ತ್ರಿಗುಣವಲಿ ಗುಂಡ ಹೂಡಿ ದುರ್ಗುಣ ಸದಿ ಮಾಡಿ ಸೋನ ಸಾರ ಸರಸ ಮುಖಿ ನಾರಿ ಬರುವ ಮಂಗಲ ಪಾಡೋಣ.
ಮೌನದೀನಗೆ ಮಂಗಳಾರುತಿ ಬೆಳಗುವೆ ಮೌನಯ್ಯಗೆ ಮೌನದೀನಗೆ ಮೌನಯ್ಯಗೆ ಮೌನದೀನಗೆ ಸಾಧು ಸಜ್ಜನರೊಡೆಯಗೆ ಮಂಗಳಾರುತಿ.
ಶಂಕರಿಗೆ ಭ್ರಷ್ಟ ಮಹಿಷನ ಹೊಟ್ಟೆ ಬಗೆದು ಬೆಟ್ಟ ಕೊಳ್ಳ ಕಿಳಿದರೇಣುಕ ಸೃಷ್ಟಿಗಳು ಪಟ್ಟದ ಬ್ರಹ್ಮನ ಶಿರವ ಹರಿಸಿದ ಪರಮ ಪಾರ್ವತಿಗೆ
ಬೆಟ್ಟ ಕೊಳ್ಳ ಕಿಳಿದ ರೇಣುಕ ಸೃಷ್ಟಿಯಳು ಪಟ್ಟದ ಬ್ರಹ್ಮನ ಶಿರವನರಿಸಿದ ಪರಮ ಪಾರ್ವತಿಗೆ ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರೆ ಶುಂಭಾನಿ ಶುಂಭರ ಸಂಹಾರಿಗೆ ಶಂಕರಿಗೆ ದುರುಳ ದೈತ್ಯರ
ದೇವಿ ರಂಬೇರು ಬೆಳಗಿ ಸಂಹಾರಿಗೆ ಶಂಕರೇ ದುರುಳ ದೈತ್ಯರ ಶಿರವ ಹರಿದು ಹರುಷವ ತಾಳ
ಹರುಷವ ತಾಳ ಗುರುಚಿದಾನಂದ ಭಾರತಿ ದೇವಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಜಂಗ.
ದೇವಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಮಂಗಲ.
ಹೊರಕ ಬೆಳಿಗ್ಗೆ ಹೊರಗೆ ಬೆಳಗ್ಗೆ ಬರ್ರಿ, ಬೆಳಗ್ಗೆ ಬಂದು ಇಲ್ಲೇ ಹೊಡಿಬೇಕಾರೆ.
ಅಲ್ಲಿ ಹೊರಗ ಅಲ್ಲಿ ಬೆಳಗ್ಗೆ ಬರ್ತಾರೆ.
ಅಲ್ಲ, ಇರ್ಲಿ ಎಲ್ಲಾರು ಇಲ್ಲಿ ಆದ್ರ ಮರಿಬಾರ್ದು.
ಮರಿಬಾರ್ದ. ನಾ ಹೇಳೋದು ಏನಂತಂದ್ರ, ನೀವು ನಂಬ್ತೀರ ಬಿಡ್ತೀರ? ಇವ್ರಿಗೆ ನಾನು ಏನನ್ನವ ಬೆನ್ನತ್ತವ ಅನ್ನವ ಅಣ್ಣ ಚಟ ಭಾಳ ಬೆನ್ನತ್ತವ. ನಾನು ಹೊಡೆದು ದೇವ್ರಿಗೆ ಮನಿಗೆ ಕಳಿಸವ. ನಾ ಏನನ್ನವ?
ಯಾವ್ದೇ ಕಾರ್ಯ ಇದ್ರು ರೊಟ್ಟಿ ಗಂಟ ಮಾಡ್ಕೊಂಡ ಬರ್ತಾರೆ ನೋಡಿದೆ.
ಸೊ ನಾನು ನಮ್ಮ ಅಜ್ಜ ಇಲ್ಲಿ ಕುಂತ್ಬಿಟ್ಟೇವ್ರಿಪ್ಪ. ಅಲ್ಲಿ ನಮ್ಮ ಅಜ್ಜ ಏನಿಲ್ಲ, ಇಲ್ಲ ನನ್ನ ಇದ್ರಾಗ ಮಾಡ್ತಾನ, ಇಂತಲ್ಲಿ ಯೂಟ್ಯೂಬ್ನಾಗ ಹಾಕ್ತಾನಲ್ಲ,
ಮರಿಬಾರ್ದು.
ಫೋನ್ನಾಗ ಹಾಕ್ತಾನಲ್ಲ, ಅದನ್ನ ಮಾಡತ್ತಾನ.
ಹಿಂದಿಂದ ಮರಿಬಾರ್ದು.
ನಮ್ಮ ಅಜ್ಜ ಹಾ, ಇವತ್ತು ಮಾಡ್ಯಾನ ಅಜ್ಜ.
ಹಿಂದಿಂದ ಮರಿಬಾರ್ದು. ಯಾರ ಅಲ್ಲಿ ನಮಗ್ ಕಡಿಮೆ ಆದ್ರೆ ಅವ್ರಿಗೊಂದು ತುತ್ತು ಕೊಡ್ಬೇಕ.
ಇಲ್ಲಿ ಜಗತ್ತ ನೋಡ್ತತಿ. ಹಾ, ನಮ್ಮ ಅಜ್ಜ ರೀ, ನಮ್ಮ ಅತ್ತೆ ಅಜ್ಜ, ನಮ್ಮ ಅಜ್ಜ ಇವ್ರ, ನಮ್ಮ ಅಜ್ಜ, ಈ ನಮ್ಮ ಅಜ್ಜನ ಅವ್ವ, ಈ ಅಜ್ಜನ ಅವ್ವ ಹಾಕತ್ತಾರ. ಸೊ ನಾವು ಇಷ್ಟು ದಿನ ಆದ್ರೂ ಈ ಚಂದ ನಡ್ಕೋತೀವಿ ನೋಡ್ರಿ.
ಗಾಡಿ.
ಹ್ಞೂ, ಕಳಿಸ್ತೇವೆ ಕಳಿಸ್ತೇವೆ. ನಾವು ಮನೆ ಹೆಣ್ಮಗಳು, ನಮಗೂ ಗೊತ್ತಾಕತ್. ನಾವು ಉಡಿಸ್ತೇವೆ, ಶಾಂತ ಮಾಡಿ ಕಳಿಸ್ತೇವೆ. ಹಾಂ.
ಸೊ ಇದು ನನ್ನ ಫೋನ್ಲೇ ಮಾಡಕತ್ತೀರಿ ವಿಡಿಯೋ. ಇಲ್ಲಿ ಐತಲ್ರಿ, ದೇವ್ರ ಐತಂತ ಅಂತ ಅಂದಾರಂತ. ಸೊ ಹಂಗಾಗಿ ಇಲ್ಲಿ ದೇವ್ರ ಸ್ಥಾಪನೆ ಮಾಡಿದ್ರಿ ಇವತ್ತು. ಅಲ್ಲಿಗ ಜೋಗಮ್ಗಳು ಜೋಗಾಕತ್ತಾರ.
ಕಳ್ಸಾವ ಯಾಕೆ ಬಂದಾರ ಬೆಳಿಗ್ಗೆ?
ಹಚ್ ಪಟ್ನ ಹಚ್ಚುವ, ಹಚ್ಚ ಆಂಟಿ, ಪಟ ಪಟ ಹಚ್ಚ ಅವಂಗ.
ಜಂಪರ್ ಸಿಗ್ಲಿಲ್ಲ. ಆ ಜಂಪರ್ ಕವರ್ ಎಲ್ಲಿ ಇಟ್ರಿ ಅದನ್ನ?
ಅಲ್ಲ, ಒಳಗ.
ವಾವ್,
ಸಿ ಮಾಮ್ಸ್.
ಮಸ್ತ್, ಏ ಮಸ್ತ್ ಕಾಣತಿ.
ನಡಿ ಮನಿಗ್ ಹೋಗೋಣ ಅಂದ್ರ ಹೊಳ್ ಬರ್ತೈತ್ ಮತ್ತೆ ನೋಡ ಅಂತ.
ಶಲ್ಯ ಅದು ವೇಲಲ್ಲ, ಅದ್ರ ಮಾಡ ಮಾರದ ಕಳೆದ್ರಿ ನೀವು. ವೇಲ್ ಅದು. ನೀವ್ ಹೆಣ್ಮಕ್ಳು ಹಾಕೊಂಡ್ರೆ ವೇಲ್, ನಾ ಹಾಕೊಂಡ್ರೆ ಶಲ್ಯ. ಹಾ,
ಇವ ನೀನಾರ ಚಂದ.
ಆತು. ಮಮ್ಮಿ ಯಾರದ ಈಗ ಅಂದ್ರ ನಮ್ದು, ನಮ್ಮ ಅತ್ತಿಯಾರು, ನಮ್ಮ ಅಷ್ಟ್ರು ಇಲ್ಲೇ ಕೊಡಕತ್ತಾರ. ಹಾ, ನಿಲ್ಲೋಣ ನಿಲ್ಲೋಣ. ನಮ್ಮ ಅತ್ತಿರಿ, ನಮ್ಮ ಬಾಗಮತ್ತಿ.
ಮಗನ.
ರೊಕ್ಕ.
ಆತ ಆಕಿನೂ.
ಅಯ್ಯ, ಕಾಣಿಸ್ವಲ್ರಿ ನೀವ, ನೀವು ಕಾಣಿಸ್ವಲ್ರಿ. ನಮ್ ತಂಗಿ ಬೆಳಗ್ಗೆ ಅಂತ ಆದ್ರೆ ನಾನು ತೋರ್ಸವಲ್ಲ ಅಂತ ತೋರ್ಸವಲ್ಲ ಅಂತ ಅನ್ನಕತ್ತ. ಹಾ, ಈ ಸಲ ಮಸ್ತ್ ಬರಾಕತ್ ನಾವು.
ಅಪ್ಪಾಜಿ.
ಹಾ? ಸಾಕ್ ಸಾಕ್, ಊಟ ಮಾಡ್ರಿ, ಊಟ ಮಾಡ್ರಿ.
ಏನ ನಿಂದ್ರು. ಏ ಅಪ್ಪಾಜಿ, ಏ ಅಕ್ಕ.
ಎಲ್ಲ ಮನೆಯವ್ರು ಎಲ್ಲರೂ ನಿನ್ನೆ ಮೊನ್ನೆ ಬಂದಾರ.
ಚಪಾತಿ ಮಾಡ್ರಿ.
ನೀನು ಊಟ ಮಾಡ್ಬೇಕಿಲ್ಲ.
ಸೊ ಬರ್ರಿಪ್ಪ, ಹಾಡೊಂದು ಚಾರ.
ಯಾರ್ ಕಣ್ ತೆಗ್ದಾರು, ಯಾರ್ ಬಾಯ್ ತೆಗ್ದಾರು ಹೇಳ.
ಏ ಏ, ನಿಮ್ ದೊಡ್ಡವನ್ ತೆಗೀಲಿ. ಏ ಬಗಲ.
ಓಯ್, ನಾ ಸೇರೆ ಕುಡಿ
ಊಟ ಮಾಡೋಣ ಬರ್ರಿ. ಊಟ ಅಂತೂ ಹಾಕತೈತಿ. ಸ್ಟಿಲ್ ಊಟ is going on. ಬಂದ್ ಗಜ್ ಫುಲ್ ಕಾಮಿಡಿ ಆಯ್ತು ಈಗ ನಮ್ಮ ಅತ್ತಿಗಳ ಜೋಡಿ ಮೂರು ಮಂದಿ. ಸೊ ಈಗ ನಮ್ಮ ಆಂಟಿ ಕರ್ಯಾಕ ಬಂದಾಳ, ನಮ್ಮ ಅಮ್ಮನ ಅಣ್ಣನ ಮೊಮ್ಮಗಳು. ಸೊ ಅವ್ರ ಮನೆನೂ ಇಲ್ಲೇ ಐತಿ. ಈಗ ಹೊಂಟಾರ ನೋಡ್ರಿಪ್ಪ. ಫ್ರೆಂಡ್ಸ್, ಈಗೆಲ್ಲ ಮುಗಿಯಾಕತ್ ನೋಡ್ರಿಪ್ಪ, ಆಲ್ಮೋಸ್ಟ್ ಮುಗ್ದಂಗೆ ಆತ. ಸೊ ಎಲ್ಲ ಮತ್ತೆ ಹಂದ್ರ ಹುಚ್ಚಾಕತ್ರ. ನಾವು ಬಕ್ಕಲಾಗ ಬಂದು ಕುಂತ ಬಿಟ್ಟೇವಿ. ಇದ ನೋಡ್ರಿಪ್ಪ ಅಜ್ಜ, ಒಳಗೊಮ್ಮೆ ಹೊರಗೊಮ್ಮೆ ಅಡ್ಡಾಡ್ತಾನ ಅವಂಗ. ಸೊ ಇಷ್ಟೊತ್ತಿನಾಗ ನಿನ್ನೆ ಈ ಮಾಲಿ ಮಾಡಕತ್ತಿದ್ದಿ, ಇವತ್ತು ಅನ್ಗೊಲ್ಲ ಎಲ್ಲ ಮುಗಿದು ಹೋತು ಕಾರ್ಯ. ಸೊ ಇಷ್ಟು ಕೊಂಡ ಐಟಮ್ಸ್ ಬಂದಾವ, ಸೀರೆ ಗೀರೆ ಎಲ್ಲ ಎಲ್ಲ ಐಟಮ್ಸ್ಗಳನ್ನು ಇಬ್ಬರು ಅಕ್ಕ ತಂಗಿಯರು ಏನೇನು ಬಂದಾವ ಅಂತಂದೇಳಿ ನೋಡ್ಕೊಂತ ಕುಂತಾರೆ. ಸೊ ನಮ್ಮ ಸುಜಾತಿ and ನಮ್ಮ ಬಾಗಮತಿ ಬಾಕ್ಸ ಭಾಳ ಬಂದಾವ ಅಂದ್ರು, ಒಂದೆರಡು ಮೂರು ನಾಲ್ಕು ಥರ ಬಾಕ್ಸ್ ಬಂದಾವ. ಈ ಪೂಜೆನೂ ಎಲ್ಲ ಉಚ್ಚಾರ ನೋಡ್ಬೋದು ನೀವು. ನಾನು ನಿನ್ನ ಮಾಡ್ದಂಥ ಮಾಡಿ ಸುಮ್ಮನೆ ಮಕ್ಕೊಂಡ ನೋಡ್ರಿ ಅಲ್ಲೇ. ಪೂಜೆ ಎಲ್ಲ ಉಚ್ಚೇನ ಆಗೈತಿ. ಅಂದ್ರನು ತೆಗೆದ್ರಿ, ಎಲ್ಲ ತೆಗೆದ್ರದ, ಎಲ್ಲ ಕುಲ್ಲ ಕುಲ್ಲ ಆತು. ಮತ್ತೆ ನಮ್ಮ ಅಮ್ಮನ ಬಿಡಾಕ ನಮ್ಮ ತಮ್ಮ ಹೊಂಟಾನ ಹರಿ ಬಿಡಿ ತನಕ. ಅಮ್ಮ, ಏನು ಏನಿಲ್ಲ ನೀ. ನಮ್ಮ ಅಜ್ಜ ಹೆಂಗೆ ಕುಂತ ನೋಡ್ರಿ, ಪದ ಹಚ್ಕೊಂಡು ಹನಿ ಹಚ್ ಕೆಂಪಾಗೈತೆ. ನಮ್ಮ ಅಜ್ಜ ಇಲ್ಲ ಅಲ್ರಿ. ಸೊ ನಮ್ಮ ಅಜ್ಜನ ನಾವು ಈ ಅಜ್ಜನೊಳಗೆ ನಾವು ಕಾಣತ್ತೀವಿ. ಸೊ ನಮ್ಮ ಅಜ್ಜ.
ಸೀರೆ ಕೊಡತ್ತ ನಮ್ಮ ಅತ್ತೆ, ನಮ್ಮಮ್ಮ.
ಆಕಿ ಇದು ಮಂದಿ ಇಲ್ಲಿ ಆಕಿ ಕರ್ಕೊಂಡ್ ಬಂದಿಲ್ಲಕಿನ್ನ.
ನಮ್ಮ ಮಮ್ಮಿ ಸೀರೆ ಹೋಗುದು ತಕ್ಕೊಳೋಣ ಇಲ್ಲ.
ಫೋಟೋ.
ಹಂಗೆ ಬರ್ತಿರ್ತೈತಿ.
ಎಲ್ಲ ಮುಗಿದ ಮ್ಯಾಲ ಖಾಲಿ ಕೈಲಿ.
ಬಾಯ್ ಅಕ್ಕ, ಅಕ್ಕ ಬಾ.
ಕ್ಯಾಮ್ರಾ ಕ್ಲಿಯರ್ ಇಲ್ರಿ, ಅಷ್ಟು ಫೋಟೋ ತೋತಾರೆ. ನಮ್ಮ ತಮ್ಮನ ಫೋನ್ಲೆ ಮಾತ್ರ ಕ್ಯಾಮ್ರಾ ಗಿಚ್ಚ ಬರತೈತಿ, ನೋಡ್ಬೋದು ನೀವು. ಅಮ್ಮಾಗೊಂದು ಸೀರೆ ಕೊಡ್ಸಿರಿ.
ನಾವೇನು ಕೊಡ್ಬೇಕು? ಸಾಯಬೇಡ ಸಾಯ ಮಠ ಬರೀ ಮಂದಿ ಬಿಡೋದಾಗ ಸಾಯಿದ.
ನಮ್ಮ ಅಮ್ಮಾಗೊಂದು ಸೀರೆ ಕೊಟ್ಟು ಸೀರೆ ಉಡ್ಸಿರಿ. ನನಗೂ ಡ್ರೆಸ್ ಕೊಟ್ಟಾರ. ಆ ಡ್ರೆಸ್ ಬ್ಯಾಗ್ನಾಗ ಐತಿ, ನಾನು ಹಾಕೊಳ್ಳಿಲ್ಲ. ಅಲ್ಲಿ ಏನರ ಮತ್ತು ನಮ್ಮ ಬೆಂಗಳೂರಿನಾಗ ನಮ್ಮ ಕ್ಲಾಸಸ್ನಾಗ ಏನಾರ ಇದ್ರೆ, ಏನರ ಸ್ಪೆಷಲ್ ಇದ್ದಾಗ ಹಾಕೊಂಡು ಅಂತೇಳಿ ಸುಮ್ಮನೆ ಇಟ್ಕೊಂಡಂಗೆ. ಅತ್ತಿ ಹಾಕು ಹಾಕೊಂಡು ಗಂಟೆ ಬಿದ್ದಿದ್ಲೆ. ಸೊ ಹೊಂಟತ್ ನೋಡ್ರಿಪ್ಪ ಈಗ ಬಸ್ ಸ್ಟ್ಯಾಂಡಿಗೆ. ಸೊ ಬಸ್ ಅಲ್ಲಿ ಮುಂದೆ ನಿಲ್ತೈತಿ, ಅಲ್ಲೊಂದು ಸ್ವಲ್ಪ ನಿಂತು ವೇಟ್ ಮಾಡಿ ಬಸ್ ಬಂದ್ಮೇಲೆ ಹೋಗೋಣಂತ ನಮ್ಮ ಊರ ಕಡೆಗೆ. ಇಷ್ಟ.